ತುಳಸಿಯ ಔಷಧೀಯ ಗುಣಗಳಿಂದ ಅದನ್ನು ಭೂಲೋಕದಸಂಜೀವಿನಿ ಅಂತ ಕರೆಯುತ್ತಾರೆ. ಮೊದಲೆಲ್ಲ ಧಾರ್ಮಿಕ ಕಾರಣಗಳಿಂದ ಹಿಂದೂಗಳ ಮನೆಯಲ್ಲಿ ಮಾತ್ರ ನಾವು ಇದನ್ನು ಕಾಣ್ತಿದ್ದೆವು. ಆದರೆ ಇವಾಗ ಆರೋಗ್ಯ ದೃಷ್ಟಿಯಿಂದ ಎಲ್ಲರೂ ಇದನ್ನು ಮನೆಯ ಮುಂದ್ಗಡೆ ಎಲ್ಲ ಆಚೆ ಈಚೆ ಎಲ್ಲ ನಡ್ತಾರೆ. ಆದರೆ ಕೆಲವೊಂದು ಕಾರಣಗಳಿಂದ ತುಳಸಿ ಗಿಡ ಚೆನ್ನಾಗಿ ಬೆಳೆಯುವುದೇ ಇಲ್ಲ. ಎಲ್ಲಿ ತುಳಸಿ ಗಿಡ ಸಮೃದ್ಧವಾಗಿ ಬೆಳೆಯುತ್ತದೋ ಅಲ್ಲಿ ಆರ್ಥಿಕ ಸಮಸ್ಯೆ ಮತ್ತು ಆರೋಗ್ಯದ ಸಮಸ್ಯೆ ಯಾವುದು ಇರುವುದಿಲ್ಲ ಅಂತ ನಂಬುತ್ತೇವೆ ನಾವು ಬಲವಾಗಿ. ಆದರೆ ತುಳಸಿಯನ್ನು ತುಂಬ ಸುಲಭವಾಗಿ, ಅಂದರೆ ಹೇಗೆ ತ್ವರಿತವಾಗಿ, ಅಂದರೆ ವೇಗವಾಗಿ ಒಂದು ಬೆಳೆಯುವ ಹಾಗೆ ಹೇಗೆ ಮಾಡ್ಬೋದು ಅಂದರೆ ಕೇವಲ ಎರಡೇ ವಸ್ತುಗಳಿಂದ, ಅಂದರೆ ನಮ್ಮ ಮನೆಯಲ್ಲಿರುವ ವಸ್ತುಗಳಿಂದಲೇ ಅದನ್ನು ನಾವು ಇದು ಮಾಡ್ಬೋದು. ಅದಕ್ಕೆ ನಾವು ನೆಡುವಾಗ ಸ್ವಲ್ಪ ಮರಳನ್ನು ಹಾಕಬೇಕು. ಮರಳನ್ನು ಹಾಕುವುದು ಯಾಕೆಂದರೆ ಅದು ಆಕ್ಸಿಜನ್ ತುಂಬ ಸುಲಭವಾಗಿ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಮತ್ತು ತೆಂಗಿನ ಸಿಪ್ಪೆ ನೋಡಿ, ತೆಂಗಿನ ಸಿಪ್ಪೆಯ ಅದರ ಇದಿದೆಯಲ್ಲ, ಅದರ ಒಳಗಿದ್ದು ಅದನ್ನು ತೆಗಿಬೇಕು. ಆಮೇಲೆ ಚಹಾ ಹುಡಿ ಇದೆಯಲ್ಲ, ನಾವು ಅದನ್ನು ಚಹಾ ಸೋಸಿದ ಮೇಲೆ ಅದನ್ನು ಹುಡಿಯನ್ನು ಎಸಿಬಾರ್ದು. ಅದು ತುಂಬ ಒಳ್ಳೆಯ ಒಂದು ಪ್ರೋಟೀನ್ ಅಂತ ಹೇಳ್ಬೋದು ಗಿಡಗಳಿಗೆ. ಅದನ್ನು ಹಾಕೋದು. ನಾವು ಗಿಡ ನೆಡುವಾಗ ಸ್ವಲ್ಪ ಮಣ್ಣಿನ ಜೊತೆ ಮರಳು, ಆಮೇಲೆ ಇದು ತೆಂಗಿನ ಸಿಪ್ಪೆ ನೋಡಿ ಇದು, ಆಮೇಲೆ ಚಹಾ ಸೋಸಿದ ಹುಡಿ ಅದನ್ನು ಹಾಕಿದರೆ ಆಯಿತು. ನೋಡಿ, ಚಹಾ ಡಿಕಾಕ್ಷನ್ ತೆಗಿತೀವಲ್ಲ ನಾವು, ಅದರದ್ದು ಸೋಸಿದ ಹುಡಿ. ನೀವು ಅದನ್ನು ಬಿಸಾಕುವ ಅಗತ್ಯವಿಲ್ಲ. ಅದನ್ನು ತಗೊಂಡು ನಾವು ಇದು ಗಿಡಗಳಿಗೆಲ್ಲ ಹಾಕ್ಬೋದು, ಎಲ್ಲ ಗಿಡಗಳಿಗೆ ಹಾಕ್ಬೋದು. ಆದರೆ ತುಳಸಿ ಗಿಡಕ್ಕೆ ಇದನ್ನು ಹಾಕಿದರೆ ನೋಡಿ, ಈ ಸಿಪ್ಪೆಯಿಂದ ಹಾಕಿದರೆ ಅದು ನೀರನ್ನು ಎಳ್ಕೊಳ್ಳೋದಕ್ಕೂ ಕೂಡ ಉಪಯೋಗ ಆಗುತ್ತೆ. ಹೆಚ್ಚು ನೀರನ್ನು ಹೀರಿಕೊಂಡು ಅಲ್ಲಿ ಇರೋ ಹಾಗೆ ಮಾಡುತ್ತೆ ಅದು. ಅದು ಎಲ್ಲ ಗಿಡಗಳಿಗೂ ಇದನ್ನು ಹಾಕ್ಬೋದು. ತೆಂಗಿನ ಸಿಪ್ಪೆ ಇರ್ಬೋದು, ಇಲ್ಲ ಅಡಿಕೆ ಸಿಪ್ಪೆ, ಯಾವುದನ್ನು ಬೇಕಾದರೂ ಹಾಕೋಬಹುದು. ತೆಂಗಿನ ಸಿಪ್ಪೆ ಇದಕ್ಕೆ ಹಾಕಿದರೆ ಆಯಿತು. ನೀವು ಬೇಕಾದರೆ ಹಾಕಿ ನೋಡಿ, ಎಷ್ಟು ಚೆನ್ನಾಗಿ ಬೆಳೆಯುತ್ತದಂತೆ ನೀವೇ ಹೇಳ್ಬೋದು. ನಾನಿಲ್ಲಿ ನಮ್ಮ ತುಳಸಿ ಗಿಡಕ್ಕೆ ಹಾಕ್ತಾ ಇದ್ದೀನಿ, ನಾನು ತೋರಿಸ್ತಾ ಇದ್ದೀನಿ. ಆದರೆ ಇದು ಬೆಳೆಯುವಾಗ ಸ್ವಲ್ಪ ಲೇಟ್ ಆಗ್ಬೋದು. ಆದರೆ ಅದಕ್ಕೆ ನಾನು ಮೊದಲೇ ಹೇಳ್ತೇನೆ ನಿಮ್ಮಲ್ಲಿ, ಈ ಥರ ಮೊದಲೊಂದು ತೋರಿಸಿದ್ದೇನಲ್ಲ, ಅದು ಆ ಥರ ಬೆಳಿಬೇಕಾದ್ರೆ ಈ ಥರ ಮಾಡಿದರೆ ಆಯಿತು. ಮರಳು ಹಾಕಿ, ಆಮೇಲೆ ಅದರ ಮಣ್ಣಿನ ಜೊತೆ ಮರಳು ಹಾಕಿ, ಆಮೇಲೆ ಇದನ್ನು ಸಿಪ್ಪೆಯನ್ನು ಹಾಕಬೇಕು. ನೆಕ್ಸ್ಟ್ ಅದಕ್ಕೆ ದಿವಸ ನಾವು ಚಹಾ ಸೋಸ್ತೇವಲ್ಲ, ಅದರದ್ದು ಹುಡಿಯನ್ನು ಹಾಕಿದರೆ ಆಯಿತು, ದಿವಸ ಹಾಕಿಡು. ಮತ್ತು ಈ ಕುಂಡದಲ್ಲಿ ನೀವು ನೆಡೋದಿದ್ರೆ ಹೆಚ್ಚು ನೀರು ಹಾಕಬೇಡಿ, ಯಾಕಂದರೆ ಅದು ಅದರೊಳಗೆ ಇದ್ದರೆ ಅದು ಬೇರೆಲ್ಲ ಕೊಳೆಯೋ ಚಾನ್ಸಸ್ ಇರುತ್ತೆ. ನಾವು ತುಳಸಿ ಕಟ್ಟೆಯಲ್ಲಿ ನೆಟ್ಟರೆ ಹೆಚ್ಚು ನೀರು ಹಾಕಿದರೂ ಪರವಾಗಿಲ್ಲ. ದಿವಸ ನೀವು ಸೋಸಿದ ಚಹಾ ಹುಡಿಯನ್ನು ಹಾಕ್ತಾ ಬನ್ನಿ, ಎಷ್ಟು ಚೆನ್ನಾಗಿ ಆಗುತ್ತೆ ಅಂತ ನೀವೇ ನೋಡಿ. ತುಂಬ ಜನರಿಗೆ ಇದೊಂದು ತಲೆಬಿಸಿ, ಯಾಕಂದರೆ ಕೆಲವೊಮ್ಮೆ ಮನೆ ಮುಂದ್ಗಡೆ ತುಳಸಿ ಗಿಡ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಹಾಗೆ ಹೀಗೆ ಅಂತ. ಮತ್ತು ತುಳಸಿ ಗಿಡ ನೆಡುವುದಕ್ಕೆ ಕೂಡ ನಾವು ಗುರುವಾರ ವಿಷ್ಣುವಿಗೆ ಪ್ರಿಯವಾದ ದಿವಸ ಅಂತೆ, ಆವತ್ತು ನೆಡ್ಬೋದು. ಆಮೇಲೆ ಇಲ್ಲದಿದ್ದರೆ ಶುಕ್ರವಾರ, ಶನಿವಾರ. ಶುಕ್ರವಾರ ಲಕ್ಷ್ಮೀ ದಿವಸ, ಲಕ್ಷ್ಮೀ ನಮಗೆ ಒಲಿತಾಳೆ ಅಂತ ಹೇಳ್ತಾರೆ. ಇಲ್ಲದಿದ್ದರೆ ಶನಿವಾರ ಆರ್ಥಿಕ ಸಮಸ್ಯೆ ದೂರ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಸೂರ್ಯಗ್ರಹಣ ಚಂದ್ರಗ್ರಹಣದ ಹೊತ್ತು ಭಾನುವಾರ ಎಲ್ಲ ಇದನ್ನು ನೆಡಲೇಬಾರ್ದಂತೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತಾ ಅಂತ ಕಮೆಂಟಲ್ಲಿ ತಿಳಿಸಿ. ವಂದನೆ.